ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ದಿಢೀರ್ ಅಡುಗೆ ರೆಸಿಪಿ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದು ತುಂಬಾ ಈಸಿಯಾಗಿ ಬಹಳ ಬೇಗವಾಗಿ ಮಾಡ್ಬೋದು. ದಿಢೀರ್ ಅಡುಗೆ ನಾವು ಇನ್ಸ್ಟೆಂಟಾಗಿ ಬೇಗನೆ ಮಾಡ್ಬೋದು. ಮೊದಲಿಗೆ ನಮಗೆ ಯಾವುದೆಲ್ಲ ತರಕಾರಿ ಬೇಕೋ ಅದನ್ನೆಲ್ಲ ಬೇಯಿಸಿ ಇಡಬೇಕು. ನಾನಿಲ್ಲಿ ಒಂದು ಕಪ್ಪಿನಷ್ಟು ಬಟಾಣಿಯನ್ನು ಒಂದು ಐದಾರು ಗಂಟೆಯಷ್ಟು ನೆನೆಸಿಟ್ಟು ಆಮೇಲೆ ಕುಕ್ಕರಿಗೆ ಸ್ವಲ್ಪ ನೀರು ಹಾಕಿ ಮೂರು ವಿಷಿಲ್ ತನಕ ನಾನು ಬೇಯಿಸಿ ತೆಕ್ಕೊಂಡಿದ್ದೇನೆ. ತರಕಾರಿ ನಮಗೆ ಯಾವುದು ಬೇಕೋ ಅದನ್ನು ತೆಕ್ಕೊಳ್ಬೋದು. ನಾನಿಲ್ಲಿ ಎರಡು ಬಟಾಟೆ ತೆಕ್ಕೊಂಡಿದ್ದೇನೆ, ಸಿಪ್ಪೆ ತೆಗೆದು ಕಟ್ ಮಾಡಿ ತೆಕ್ಕೊಂಡಿದ್ದೇನೆ. ಆಮೇಲೆ ಸ್ವಲ್ಪ ಬೀನ್ಸ್ ಹಾಗೆ ಒಂದು ಕ್ಯಾರೆಟನ್ನು ಸಿಪ್ಪೆ ತೆಗೆದು ಕಟ್ ಮಾಡಿ ತೆಕ್ಕೊಂಡಿದ್ದೇನೆ. ಅದನ್ನು ಕುಕ್ಕರಲ್ಲಿ ಹಾಕಿ ಸ್ವಲ್ಪ ಉಪ್ಪು ಹಾಗೆ ನೀರು ಹಾಕಿ ಒಂದು ವಿಷಿಲ್ನಷ್ಟು ಇಡಬೇಕಾಗತ್ತೆ. ಒಂದು ವಿಷಿಲ್ನಲ್ಲಿ ಅದು ಬೇಯತ್ತೆ. ನುಗ್ಗೆಕಾಯಿ ಇದ್ದರೆ ಅದನ್ನು ಕೂಡ ಹಾಕ್ಬೋದು, ಆಯಿತಾ. ಆಮೇಲೆ ನಾವು ಮೂರು ಟೇಬಲ್ ಸ್ಪೂನಷ್ಟು ವೈಟ್ ರೈಸನ್ನು ತೆಕ್ಕೊಂಡಿದ್ದೇನೆ ನಾನು. ದಿಢೀರಾಗಿ ಮಾಡಿರೋದ್ರಿಂದ ಅದನ್ನು ಈ ಥರ ರೋಸ್ಟ್ ಮಾಡಿ ಹಾಕಬೇಕಾಗತ್ತೆ. ನಾರ್ಮಲಾಗಿ ನಾವು ಮಜ್ಜಿಗೆ ಹುಳಿಗೆಲ್ಲ ನೀರಲ್ಲಿ ನೆನೆಸಿಟ್ಟು ಆಮೇಲೆ ಹಾಕೋದಲ್ವ, ದಿಢೀರಾಗಿ ಮಾಡಿರೋದ್ರಿಂದ ಈ ಥರ ರೋಸ್ಟ್ ಮಾಡಿದರೆ ಸಾಕಾಗತ್ತೆ. ಸ್ವಲ್ಪ ಕೆಂಪಾಗೋ ತನಕ ಈ ಥರ ರೋಸ್ಟ್ ಮಾಡಬೇಕು. ಮೂರು ಟೇಬಲ್ ಸ್ಪೂನಷ್ಟು, ಕಮ್ಮಿ ಬೇಕಿದ್ದರೆ ಎರಡು ಟೇಬಲ್ ಸ್ಪೂನಷ್ಟು ತಗೊಳ್ಳಿ, ಆಯಿತಾ. ನಾನಿಲ್ಲಿ ಐದು ಕಾಯಿ ಮೆಣಸು ತೆಕ್ಕೊಂಡಿದ್ದೇನೆ. ಆಮೇಲೆ ಅದೇ ಬಾಣಲಿಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಕಾಯಿ ಮೆಣಸನ್ನು ಕಟ್ ಮಾಡಿ ಹಾಕಿ ಸ್ವಲ್ಪ ರೋಸ್ಟ್ ಮಾಡಬೇಕು. ಸ್ವಲ್ಪ ರೋಸ್ಟ್ ಆದರೆ ಸಾಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಈ ಥರ ರೋಸ್ಟ್ ಮಾಡ್ತೀರಿ, ಆಯಿತಾ. ಆಮೇಲೆ ಮಿಕ್ಸರ್ ಜಾರಿಗೆ ಒಂದು ಕಪ್ಪಿನಷ್ಟು ಕಾಯಿ ತುರಿ ತಗೊಳ್ಬೇಕು. ಮೊದಲಿಗೆ ಕಾಯಿ ತುರಿಯನ್ನು ಆ್ಯಡ್ ಮಾಡಿ, ಆಮೇಲೆ ರೋಸ್ಟ್ ಮಾಡಿಟ್ಟಂತಹ ಬೆಳ್ತಿಗೆ ಅಕ್ಕಿ ಹಾಗೆ ಕಾಯಿ ಮೆಣಸನ್ನು ಹಾಕಿ, ಆಮೇಲೆ ಅರ್ಧ ಟೇಬಲ್ ಸ್ಪೂನಷ್ಟು ಹಸಿ ಸಾಸಿವೆ ಹಾಕಬೇಕು. ಅರ್ಧ ಟೇಬಲ್ ಸ್ಪೂನ್ ಸಾಕು, ಜಾಸ್ತಿ ಹಾಕಬೇಡಿ. ಈ ಥರ ಹಾಕಿ ತುಂಬಾ ಟೇಸ್ಟ್ ಆಗುತ್ತೆ. ಮೊದಲಿಗೆ ನೀರು ಹಾಕದೆ ಗ್ರೈಂಡ್ ಮಾಡಿ, ಆಮೇಲೆ ಒಂದು ಗ್ಲಾಸ್ನಷ್ಟು ನೀರು ಬೇಕಾಗತ್ತೆ. ಒಂದು ಅರ್ಧ ಗ್ಲಾಸ್ನಷ್ಟು ಹಾಕಿ ಗ್ರೈಂಡ್ ಮಾಡಿ, ಆಮೇಲೆ ಇನ್ನೊಂದು ಸಲ ಅರ್ಧ ಗ್ಲಾಸ್ ಹಾಕಿ ಗ್ರೈಂಡ್ ಮಾಡಿ, ಆಯಿತಾ. ನಾರ್ಮಲ್ ಪದಾರ್ಥಕ್ಕೆ ಗ್ರೈಂಡ್ ಮಾಡ್ತೇವಲ್ವ, ಆ ಥರ ನೈಸಾಗಿ ಗ್ರೈಂಡ್ ಮಾಡಿ. ಆಮೇಲೆ ಬಾಣಲೆಗೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕಬೇಕು. ಸಾಸಿವೆ ಸಿಡಿದ ನಂತರ ಸ್ವಲ್ಪ ಹಿಂಗು ಹಾಗೆ ಕರಿ ಲೀವ್ಸನ್ನು ಹಾಕಿ ಸ್ವಲ್ಪ ಬಿಸಿಯಾದ ನಂತರ ನಾವು ಬೇಯಿಸಿಟ್ಟ ತರಕಾರಿಯನ್ನು ಹಾಕಬೇಕು. ನೀವು ಯಾವುದೇ ತರಕಾರಿ ತಗೊಳ್ಬೋದು. ನಾನಿಲ್ಲಿ ಬೀನ್ಸ್, ಕ್ಯಾರೆಟ್ ಹಾಗೆ ಬಟಾಟೆ ಹಾಗೆ ಬಟಾಣಿ ತಗೊಂಡಿದ್ದೇನೆ. ನುಗ್ಗೆಕಾಯಿ ಇದೆ, ಅದನ್ನು ಕೂಡ ಹಾಕಿ ತುಂಬಾ ಟೇಸ್ಟ್ ಆಗುತ್ತೆ. ಸ್ವಲ್ಪ ರೋಸ್ಟ್ ಮಾಡಿ. ನಾವು ತರಕಾರಿ ಬೇಯಿಸುವಾಗ ಹಾಗೆ ಬಟಾಣಿಯನ್ನು ಬೇಯಿಸುವಾಗ ನೀರಿರುತ್ತಲ್ವ, ಅದನ್ನು ಗುಚ್ಚಬೇಡಿ, ಇಡಿ ಆಯಿತಾ. ಈ ಥರ ಕೊನೆಗೆ ಹಾಕಲಿಕ್ಕೆ ಬೇಕಾಗತ್ತೆ ನೋಡಿ. ಆಮೇಲೆ ನಾವು ಗ್ರೈಂಡ್ ಮಾಡಿಟ್ಟ ಮಸಾಲವನ್ನು ಹಾಕಬೇಕು.
ಆಮೇಲೆ ತರಕಾರಿ ಬೇಯಿಸಿಟ್ಟ ನೀರಿರುತ್ತಲ್ವ, ಅದಕ್ಕೆ ಮಿಕ್ಸರ್ ಜಾರಿಗೆ ಸ್ವಲ್ಪ ಹಾಕಿ ಆ ನೀರನ್ನು ಆ್ಯಡ್ ಮಾಡಿ. ಟೋಟಲಾಗಿ ಒಂದು ನಾಲ್ಕರಿಂದ ಐದು ಗ್ಲಾಸ್ ತನಕ ನೀರು ಬೇಕಾಗತ್ತೆ. ಬೆಳ್ತಿಗೆ ಅಕ್ಕಿ ಹಾಕಿರೋದ್ರಿಂದ ಅದು ದಪ್ಪ ಆಗತ್ತಾ ಬರುತ್ತೆ, ಹಾಗಾಗಿ ನೋಡಿ ನೀರು ಹಾಕ್ಕೊಳ್ಳಿ ಆಯಿತಾ. ನಿಮಗೆ ಒಗ್ಗರಣೆ ಸ್ಟಾರ್ಟಿಂಗ್ ಕೂಡ ಕೊಡ್ಬೋದು, ಹಾಗೆ ಎಂಡಿಗೆ ಕೂಡ ಕೊಡ್ಬೋದು. ನಾನಿಲ್ಲಿ ಮೊದಲಿಗೆ ಕೊಟ್ಟಿದ್ದೇನೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಮ್ಮೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಾನಿಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ನಾನು ಬೆಳ್ತಿಗೆ ಅಕ್ಕಿ ತೆಕ್ಕೊಂಡಿದ್ದೆ ಅಲ್ವಾ, ನಿಮಗೆ ಬೇಕಿದ್ದರೆ ಎರಡು ಟೇಬಲ್ ಸ್ಪೂನಷ್ಟು ತೆಕ್ಕೊಳ್ಳಿ. ಆಮೇಲೆ ನೀರು ನೋಡಿ ಹಾಕಿ ಆಯಿತಾ. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕಿದ್ದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಬೋದು. ಆಮೇಲೆ ಅರ್ಧ ಕಪ್ಪುನಷ್ಟು ಮೊಸರು ಹಾಕ್ಕೊಳ್ಳಿ. ಮಜ್ಜಿಗೆ ಹುಳಿ ಕೂಡ ಇದೇ ಥರ ಮಾಡೋದು, ಆದರೆ ನಾವಲ್ಲಿ ಅಕ್ಕಿಯಲ್ಲಿ ನೆನೆಸಿಟ್ಟು ಮಾಡೋದು. ದಿಢೀರಾಗಿರೋದ್ರಿಂದ ನಾವು ಸ್ವಲ್ಪ ರೋಸ್ಟ್ ಮಾಡಿ ಹಾಕಿರೋದು. ಇದಕ್ಕೆ ನಾವು ಹಸಿ ಸಾಸಿವೆ ಆ್ಯಡ್ ಮಾಡಿದ್ದೇವೆ, ಬಟ್ ಮಜ್ಜಿಗೆ ಹುಳಿಗೆ ಹಸಿ ಸಾಸಿವೆ ಆ್ಯಡ್ ಮಾಡಲ್ಲ. ಇದು ತುಂಬಾ ಟೇಸ್ಟ್ ಆಗುತ್ತೆ. ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ ಆಯಿತಾ. ದಿಢೀರಾಗಿ ಮಾಡೋದು, ಜಸ್ಟ್ ಒಂದು ವೆಜಿಟೇಬಲನ್ನು ಬೇಯಿಸಿಟ್ಟರೆ ನಮಗೆ ಬೇಗ ಬೇಗನೆ ಮಾಡ್ಬೋದು. ನೀವು ನೋಡ್ಬೋದು, ಒಂದು ಕುದಿ ಬಂದರೆ ನಮ್ಮದು ರೆಸಿಪಿ ರೆಡಿ ಆಗತ್ತೆ. ನಿಮಗೆ ನಿಮ್ಮಲ್ಲಿ ಯಾವ ತರಕಾರಿ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಬೋದು ಆಯಿತಾ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you.